ಆರ್ಎಸ್ಎಸ್ ಸಮಾರಂಭದಲ್ಲಿ ಸಂಘಟನೆಯ ಮುಖ್ಯಸ್ಥರಾಗಿರುವ ಮೋಹನ್ ಭಾಗವತ್ ಅವರು ಸುಖ ಸುಮ್ಮನೆ ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕಿಲ್ಲ, ಇಂತಹ ಟೀಕೆಗಳಿಗೆ ನಮ್ಮ ಪ್ರಸಿದ್ಧಿ ತಂದು ಕೊಡುತ್ತದೆ, ಅದಕ್ಕೆ ಕರ್ನಾಟಕವೇ ಸಾಕ್ಷಿ ಎಂದು ಹೇಳಿದ್ದಾರೆ. ಇದನ್ನು ನೋಡಿದರೆ ಕರ್ನಾಟಕಕ್ಕೆ ಅವಮಾನ ಮಾಡಿರುವುದು ಕಂಡುಬರುತ್ತಿದೆ. ಹೀಗಾಗಿ ಮೋಹನ್ ಭಾಗವತ್ ಅವರು ದ್ವಂದ್ವ ನೀತಿಯನ್ನ ಹೇಳುತ್ತಿರುವುದು ಮತ್ತು ಯುವಕರಿಗೆ ದಾರಿ ತಪ್ಪಿಸುತ್ತಿರುವುದನ್ನು ಬಿಡಬೇಕು ಎಂದು ಕಾಂಗ್ರೆಸ್ ಮುಖಂಡ ಶಾಮರಾವ್ ಪ್ಯಾಟಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ನಡೆದ ಆರ್ಎಸ್ಎಸ್ ಸಮಾರಂಭದಲ್ಲಿ ಮೋಹನ್ ಭಾಗವತ್ ಅವರು ಸುಖ ಸುಮ್ಮನೆ ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕಿಲ್ಲ, ಇಂತಹ ಟೀಕೆಗಳೇ ನಮಗೆ ಪ್ರಸಿದ್ಧಿ ತಂದು ಕೊಡುತ್ತಿವೆ ಎಂದಿದ್ದಕ್ಕೆ ತಿರುಗೇಟು ನೀಡಿದ ಭಾಗವತ್ ಅವರು ದ್ವಂದ್ವ ನೀತಿಯನ್ನ ಹೇಳುತ್ತಿರುವುದನ್ನ ಹಾಗೂ ಯುವಕರಿಗೆ ದಾರಿ ತಪ್ಪಿಸುವುದನ್ನ ಬಿಡಬೇಕು ಎಂದರು.
ಅಷ್ಟೇ. ಅದ್ರ ಸಲುವಾಗಿ ಪ್ರಿಯಾಂಕ ಖರ್ಗೆ ಅವರು ಏನು ಒಂದು ಶಾರ್ಟ್ ಲೆಟರ್ ಬರೆದಿದ್ದಾರೆ, ನೀವು ಪರವಾನಗಿ ತೆಗೆದುಕೊಂಡು ನೀವು ಏನಾದರೂ ಮಾಡ್ಬೋದು ಅಂತ ಅಷ್ಟೇ ಬರ್ತಾರೆ. ಅದನ್ನೇ ಇವತ್ತು ಇಡೀ ದೇಶದಲ್ಲಿ ಸಂಚಲನ ಮೂಡಿ ಸದ್ದು ಮಾಡಿದ್ದನ್ನು ನೋಡಿ ಅದರ ಹಿನ್ನೆಲೆಯಲ್ಲಿ RSS supremo Shriman Mohan Bhagwat ಅವರು ಕರ್ನಾಟಕಕ್ಕೆ ಬಂದು ರಿಯಾಕ್ಟ್ ಮಾಡ್ತಾರೆ. ಅದ್ರದ್ದು ಅಷ್ಟೇ ಉದ್ದೇಶ. ಇದರ ಅರ್ಥ ಏನಾಗ್ತದೆ? ಈಗ ನಾವೆಲ್ಲರೂ ಭಾರತ ದೇಶವಾಸಿಗಳಿದ್ದೇವೆ. ನೀವು ಹೇಳ್ತೀರಿ ನಾವು ಹಿಂದೂಗಳು, ನಾವು ಒಂದು ಅಂತ ಹೇಳ್ತೀರಿ, ಮತ್ತು ನಾವು ಬಂದು ಅಂತ ಹೇಳ್ತೀರಿ, ಮತ್ತು ಈಗೇನು ಹೇಳ್ತಿದ್ದೀರಿ ನಿಮ್ಮ ರಾಗ ಬದಲಾಯಿಸಿ, ಇಲ್ಲ ಮುಸ್ಲಿಮರು RSSದಲ್ಲಿ ಸೇರ್ಕೊಳ್ಬೋದು, ಬುದ್ಧಿಸ್ಟರು ಸೇರ್ಕೊಳ್ಬೋದು, ಕ್ರಿಶ್ಚಿಯನ್ರು ಸೇರ್ಕೊಳ್ಬೋದು. ಅಂದರೆ ಏನು ನಮ್ಗೆ ಭಾರತದಲ್ಲಿ ನಾವು ವಾಸಿಸುವ ಯುವಕರಿಗೆ ಏನು ನೀವು ದಾರಿ ತಪ್ಪಿಸುವ ಕೆಲಸ ಮಾಡ್ತಾಯಿದ್ದೀರಾ? ಹೇಳಿರ್ತಾವೆ, ಇದು ಸರಿನಾ? ನಿಮ್ಮದು ಒಂದು ಸ್ಟೇಟ್ಮೆಂಟ್ ಇರಲಿ ಇಡೀ ದೇಶದಲ್ಲಿ. ನೀವು ಒಂದೊಂದು ವರ್ಷದಲ್ಲಿ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟರೆ ಹೆಂಗೆ? ನೀವೇ ಹೇಳ್ತೀರಿ, ಮತ್ತು ಹೊಸಬಾಳೆ ಸಾಬ್ರು ಭೀ ಹೇಳಿದ್ರು ವರ್ಣಾಶ್ರಮ ಧರ್ಮವನ್ನು ತರಬೇಕು ಮತ್ತು ಭಾರತದಲ್ಲಿ ಅಂತ ನೀವೇ ಹೇಳ್ತೀರಿ ಒಂದು ಕಡೆ. ಸರಿನಾ ಇದು? ನೀವು ವಿಶ್ವಗುರು ಆಗ್ಬೇಕಂತ ಹೊರಟಿದ್ರಿ, ಇಲ್ಲ ನಾವು ವಿಶ್ವದಲ್ಲೇ ದೊಡ್ಡ ಸಂಘಟನೆ ಅಂತ ಹೇಳ್ತೀರಿ, ಇರಲಿ. ಬ್ರಿಟಿಷ್ ಇಂಡಿಯಾದಲ್ಲಿ ನಿಮ್ಮದು ನೋಂದಣಿ ಆಗಿಲ್ಲ, ಈಗ ಸ್ವತಂತ್ರ ಭಾರತದಲ್ಲಿ ಆದರೂ ನೋಂದಣಿ ಮಾಡಬೇಕಲ್ಲ. ಹ್ಞೂ ಬೇಡ, ನೋಂದಣಿ ಮಾಡಬೇಡ, ಅದ್ರದ್ದು ಅಕೌಂಟಬಿಲಿಟಿ ಇರಬೇಕಲ್ರಿ. ಈಗ ಯಾರು ನೀವು ಪ್ರಶ್ನೆನೇ ಮಾಡಬೇಡ ಅಂದ್ರೆ ನಾವು ಹೆಂಗೆ ಮಾಡ್ಬೇಕೇನು? ಭಾರತ ದೇಶದಲ್ಲಿ ನಾವೇನು ಇರಬೇಕೋ ಏನು ಬಿಟ್ಟು ಹೋಗಬೇಕು? ಆ ಪ್ರಶ್ನೆ ಬರ್ತದೆ, ಉದ್ಭವದು. ಯಾಕೆ ಹಿರಿಯರಾಕುತ್ತೆ ನೀವು ಹಿಂಗೆ ಇಂಥವೆಲ್ಲ ಕೇಳಿದ್ರೆ ನಾವೇನು ಮಾಡಬೇಕು? ಅದಕ್ಕೋಸ್ಕರ ಈಗ ಅವ್ರು ಹೇಳ್ತಾರೆ, ಈಗ ಅವ್ರು ಹೇಳ್ತಾರೆ ನಮ್ದೇನಿಲ್ಲ ಭಾಳ ಅದ, ನಾವು ಯಾರಿಗೆ ಇಂದ ಕಲಿಯಬೇಕಾಗಿಲ್ಲ RSSದವರು. ಕರೆಕ್ಟ್ ಅದ ರೀ. ಯಾಕಂದ್ರೆ ನಾವು RSS ಸ್ವಲ್ಪ ಹಿನ್ನೆಲೆಯಿಂದ ಬಂದವರು. ನಾವು 20 ವರ್ಷ BJPಯಲ್ಲಿ ಇದ್ಕೊಂಡೇ ಇದ್ದು ಅಲ್ಲಿ ಏನೇನು ಮಾಡ್ತಾರೆ, ಅಲ್ಲಿ ಏನೇನು ನಡೀತದೆ ಎಲ್ಲ ನಮಗೆ ಅದು ಗೊತ್ತಿರ್ತದೆ. ಆದರೆ ಯಾರೂ ಮೈ ಮೇಲೆ ಹಾಕೊಳ್ಳೋದಿಲ್ಲ. ನೀವು ಹೇಳ್ತಿದ್ದೀರಿ ಎಲ್ಲರೂ ಮಾಡಿ, ಈಗ ಹೆಂಗಂದರೆ ಈಗ 140 ಕೋಟಿ ಜನಸಂಖ್ಯೆ ನಾವೆಲ್ಲ ಇದು ಮಾಡ್ತೀವಿ ಅಂತ ಹೇಳ್ತೀರಿ, ಮತ್ತು ನೀವು 25 ಕೋಟಿ ಮುಸ್ಲಿಮರಿಗೆ ಏನು ಮಾಡ್ತೀರಿ?
5 ಕೋಟಿ ಕ್ರಿಶ್ಚಿಯನ್ರಿಗೆ ಏನು ಮಾಡ್ತೀರಿ? 3 ಕೋಟಿ ಬುದ್ಧಿಸ್ಟರಿಗೆ ಏನು ಮಾಡ್ತೀರಿ? ಶೈವರು, ವೈಷ್ಣವರು ಎಲ್ಲರೂ ಇದ್ದಾರೆ. ಅವ್ರು ಹೇಳ್ತಾರೆ, ಸನಾತನ ಧರ್ಮನೇ ನಮ್ಮ ಶ್ರೇಷ್ಠ ಅಂತ ಹೇಳ್ತಾರೆ. ಇಲ್ಲ, ನೀವು RSSಗೆ ಯಾರು ನೀವು ಓಲೈಕೆ ಮಾಡ್ತೀರಿ, ಅಂಥವ್ರನ್ನು ನೀವು ಪಕ್ಷದಲ್ಲಿ ನಾವು ಆರಿಸ್ತಿರ್ತೀವಿ ಅಂತ ಹೇಳ್ತೀರಿ. ಇದು ತಪ್ಪಲ್ಲ ಸರ್? ತಾವೇ ಹೇಳ್ರಿ. ಈಗ ನೀವೇ ಹೇಳ್ತೀರಿ, ಪತ್ರಿಕಾ ಸ್ವಾತಂತ್ರ್ಯ ಅದ, ಎಲ್ಲ ಮಾಡಬೇಕು ನಾವು. Article 19 A, B, C, D, E, F, G ಇದ್ರ ಪ್ರಕಾರ ನಾವೆಲ್ಲರೂ ನೆಮ್ಮದಿಯಾಗಿ ಬಾಳ್ಬೇಕು ಭಾರತದಲ್ಲಿ. ಈಗ ನಾವು ಹೇಳ್ತೀರಿ, ಒಂದೇ ಉದಾಹರಣೆ ಹೇಳ್ತೇವೆ. ಬ್ರಿಟಿಷರು 200, 190 ವರ್ಷ ಆಳಿದ್ರು. ನಿಜಾಮರು ಇಲ್ಲಿ 200 ವರ್ಷ ಆಳಿದರು. ಮೊಘಲರು ಸುಮಾರು 400 ವರ್ಷ ಆಳಿದರು. 850 ವರ್ಷ ಆಳಿದ್ರು. ಆವಾಗ ಹಿಂದೂ ಖತ್ರೆ ಮೇ ಹೈ ಎಂಬ ಶಬ್ದ ಉದ್ಭವವಾಗಲಿಲ್ಲ. ಈಗ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಗೃಹ ಮಂತ್ರಿಗಳು, ಇಡೀ ಕೇಂದ್ರ ಸರ್ಕಾರದ ಮಂತ್ರಿಮಂಡಲ ಹಿಂದೂ ಇರುವಾಗ ಹಿಂದೂ ಹೆಂಗೆ ಖತ್ರೆ ಮೇ ಆಗ್ತದೆ ಹೇಳಿ ಸರ್?
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Centre, 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ Orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Centre, 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Centre, STBT bus stand, Dargah Road, Santraswadi, Kalaburagi. Mobile number 9060442345.